ರಾಜ್ಯ ಸರ್ಕಾರಿ ನೌಕರರ, ವಿಶೇಷವಾಗಿ ಪೊಲೀಸ್ ಸಿಬ್ಬಂದಿಯ ಪತಿ ಪತ್ನಿಯರ ಅಂತರ್ಜಿಲ್ಲಾ ವರ್ಗಾವಣೆ ಸಂಬಂಧ ನಡೆದುಕೊಳ್ಳುವಂಥ ರೀತಿ ಸರಿಯಿಲ್ಲ. ಕಾರಣ ಆದರೂ ಇಷ್ಟೇ, ಪತಿ ಪತ್ನಿಯರ ಒಂದು ಪ್ರಕರಣದಲ್ಲಿ ರಾಜ್ಯ ಸರ್ವೋಚ್ಚ ರಾಜ್ಯ ಉಚ್ಚ ನ್ಯಾಯಾಲಯ ಮತ್ತು ರಾಷ್ಟ್ರದ ಸರ್ವೋಚ್ಚ ನ್ಯಾಯಾಲಯಗಳು ಕೂಡ ಇವತ್ತು ಪತಿ ಪತ್ನಿಯರ ವಿಚಾರದಲ್ಲಿ ರಾಜ್ಯ ಸರ್ಕಾರಗಳು, ಆಳುವ ರಾಜ್ಯ ಸರ್ಕಾರಗಳು ಕೂಡ ಇವತ್ತು ಸೌಹಾರ್ದಯುತವಾಗಿ ಅವರಿಗೆ ಒಂದು ಎಲ್ಲ ರೀತಿಯಾದಂಥ ಒಂದು ಅನುಕೂಲಗಳನ್ನ ಕಲ್ಪಿಸ್ಕೊಡ್ಬೇಕು ಮತ್ತು ಪತಿ ಪತ್ನಿಯರು ಒಂದೇ ಕಡೆ ಕೆಲಸ ಮಾಡೋದಕ್ಕೆ ಅವಕಾಶ ಕಲ್ಪಿಸ್ಕೊಡ್ಬೇಕು ಅಂತ ಕೂಡ ಹಲವಾರು ಬಾರಿ ಆದೇಶಗಳು ಮತ್ತು ತೀರ್ಪುಗಳು ನೀಡಿದೆ. ಇವತ್ತು ಈ ನ್ಯಾಯಾಲಯಗಳ ಈ ತೀರ್ಪಿನ ವಿರುದ್ಧ ಕೂಡ ಇವತ್ತು ರಾಜ್ಯ ಸರ್ಕಾರ ಒಣ ಪ್ರತಿಷ್ಠೆ ತೋರಿಸಿ ರಾಜ್ಯ ಸರ್ಕಾರಿ ನೌಕರರು ಮತ್ತು ವಿಶೇಷವಾಗಿ ಪೊಲೀಸ್ ಸಿಬ್ಬಂದಿಯ ಒಂದು ವಿಚಾರದಲ್ಲಿ ಒಂದು ದೊಡ್ಡಣ್ಣನ ವರ್ತನೆ ಮತ್ತು ಒಂದು ಒಣ ಪ್ರತಿಷ್ಠೆಯನ್ನು ತೋರಿಸಿ ಇವತ್ತು ಅವರಿಗೆ ಸಾಕಷ್ಟು ಹಿಂಸೆ ಕೊಡ್ತಾ ಇರುವಂಥ ಒಂದು ವಿಚಾರ ಎಲ್ರಿಗೂ ಗೊತ್ತಿರುವಂಥ ವಿಚಾರ ಅದೊಂದು. ಹೀಗಾಗಿ ಏನಾಗಿದೆ, ಪೊಲೀಸ್ ಸಿಬ್ಬಂದಿಯಲ್ಲಿ ಸಾಕಷ್ಟು ಜನ ಇವತ್ತು ಸಿಡಿದೇಳುವಂಥ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಹಲವಾರು ಜನರು ಇವತ್ತು ಆತ್ಮಹತ್ಯೆ ದಾರಿನ ಕೂಡ ತುಳಿತಾ ಇದ್ದಾರೆ. ಇವತ್ತು ದಯಾಮರಣಕ್ಕೂ ಕೂಡ ಇವತ್ತು ರಾಷ್ಟ್ರಾಧ್ಯಕ್ಷರಿಗಾಗಲಿ ಸಂಬಂಧಪಟ್ಟಿರುವಂಥ ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳಿಗಾಗಿ ಕಳಿಸ್ಕೊಡ್ತಾರಂಥ ಒಂದು ವಿಚಾರ ಮಾಧ್ಯಮಗಳಲ್ಲಿ ಕೂಡ ಕಂಡು ಬರ್ತಾ ಇದೆ. ಮತ್ತು ಪೊಲೀಸರ, ವಿಶೇಷವಾಗಿ ಪೊಲೀಸ್ ಸಿಬ್ಬಂದಿಯ, ಕೆಳಹಂತದ ಪೊಲೀಸ್ ಸಿಬ್ಬಂದಿಯ ನೋವು ನಲಿವುಗಳು, ಸಂಕಟಗಳೇನು ಅಂತ ಆಳುವ ಸರ್ಕಾರಗಳಿಗೆ ಗೊತ್ತಿಲ್ಲ. ಬಹುಶಃ ನನಗೆ ಬರೋ ಬರುವಂಥ ಮಾಹಿತಿ ಪ್ರಕಾರ ಹಲವಾರು ರೀತಿಯಾದಂಥ ನೋವುಗಳನ್ನ ಇವತ್ತು ಉಂಡು ಇವತ್ತು ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹಗಲು ರಾತ್ರಿ ಕೆಲಸ ಮಾಡುವಂಥ ಒಂದು ನಿದರ್ಶನ ಇದೆ ಇವತ್ತು. ಇಂಥ ಒಂದು ಸಿಬ್ಬಂದಿಗೆ ಇವತ್ತು ಯೋಧರನ್ನ ಯೋಧ ರೀತಿಯಲ್ಲಿ ನಡೆಸ್ಕೊಳ್ಬೇಕಾಗಿತ್ತು ಹೊರತು ಅವ್ರನ್ನ ಹಿಂಸಿಸಿ ಅವ್ರಿಗೆ ಕಿರುಕುಳ ಕೊಟ್ಟು ಅವರ ಒಂದು ಬದುಕಿನಲ್ಲಿ ಇವತ್ತು ಚೆಲ್ಲಾಟ ಆಡುವಂಥ ರೀತಿ ಇವತ್ತು ಖಂಡನೀಯ ಅದು. ಹೀಗಾಗಿ ರಾಜ್ಯ ಸರ್ಕಾರಗಳು ಪತಿ ಪತ್ನಿಯರ ವಿಚಾರದಲ್ಲಾಗಿರ್ಬೋದು ಅಥವಾ ಅಂತರ್ಜಿಲ್ಲಾ ವರ್ಗಾವಣೆ ವಿಚಾರದಲ್ಲಾಗಿರ್ಬೋದು ಪೊಲೀಸ್ ಸಿಬ್ಬಂದಿಗೆ ಆಗ್ತಾ ಇರೋಂಥ ಅನ್ಯಾಯಗಳನ್ನ ಸರಿಪಡಿಸದೆ ಹೋದರೆ ಮುಂದಿನ ದಿನಗಳ ದಿನಗಳು ದುರ್ದಿನವಾಗಲಿದೆ ರಾಜ್ಯ ಸರ್ಕಾರಕ್ಕೆ ಅಂತ ನಾನು ಈ ಮುಖಾಂತರ ತಿಳಿಸೋದಕ್ಕೆ ಇಷ್ಟಪಡ್ತೇನೆ.